ಮಾಡಲೇಬೇಕು ಯಾಕಂದ್ರೆ ಕಾನೂನು ಬಾಹಿರ ಇದು ನೋಡಿ ಒಂದು ಧರ್ಮದ ಸಂಸ್ಥೆಗಳಲ್ಲಿ ನೀವು ಅದನ್ನ ಕೇಂದ್ರ ಸರ್ಕಾರ ನಿಯಂತ್ರಣ ಮಾಡೋದು ಕೊಟ್ಟಿರೋದು ಸರಿಯಲ್ಲ ಎಲ್ಲ ಈಗ ನಮ್ಮ ರಾಜ್ಯದಲ್ಲಿ ಮುಜುರಾ ಇಲಾಖೆ ಇದೆ ಧರ್ಮದತ್ತಿ ಇಲಾಖೆ ಅದೇ ಇದನ್ನು ಕೂಡ ಕೇಂದ್ರ ಸರ್ಕಾರ ತಗೊಂಡ್ಬಿಡ್ಲಿ ವಕ್ ವಕ್ ಮಾತ್ರ ಯಾಕೆ ನಮ್ಮ ಧರ್ಮದತ್ತಿ ಏನು ಸಂಸ್ಥೆಗಳಿದೆ ಮತ್ತು ಮು ಮುಜರಾಯಿ ಇಲಾಖೆ ಇದೆ ಅದನ್ನು ರದ್ದು ಮಾಡಿಬಿಟ್ಟು ಕೇಂದ್ರ ಸರ್ಕಾರ ಏನು ತೊಗೊಳ್ಳಿ ಅದನ್ನೆಲ್ಲ ಅವರೇ ನಿಯಂತ್ರಣ ಮಾಡಲಿ ಅಥವಾ ಮತ್ತು ಬೇರೆ ಕ್ರೈಸ್ತ ಧರ್ಮದ ಸಮಸ್ಯೆ ಅದನ್ನು ಕೂಡ ಅವರೇ ಅವರೇ ಅದನ್ನು ತಗೊಂಡು ನಿಯಂತ್ರಣ ಮಾಡಲಿ ನೋಡಿ ಸಂವಿಧಾನದಲ್ಲಿ ರಾಜ್ಯಕ್ಕೆ ಇದು ಇರುವಂಥ ಸಬ್ಜೆಕ್ಟ್ಸ್ ಏನು ಇದು ಇದರೇನೆಂದರೆ ವಕ್ ಭೂಮಿಗಳನ್ನು ನಾವು ಅದನ್ನು ತೀರ್ಮಾನ ಭೂಮಿ ಮೇಲೆ ಇವ್ರಿಗೇನು ಕಂಟ್ರೋಲ್ ಇದೆ ಕೇಂದ್ರ ಸರ್ಕಾರ ಭೂಮಿ ಇರುವಂಥದ್ದು ಲ್ಯಾಂಡ್ ಇರುವಂಥದ್ದು ಸ್ಟೇಟ್ ಸಬ್ಜೆಕ್ಟ್ ನಮ್ಮ ರೆವಿನ್ಯೂ ಡಿಪಾರ್ಟ್ಮೆಂಟ್ ಇರ್ತದೆ ರಾಜ್ಯ ಸರ್ಕಾರ ಇರ್ತದೆ ಕೇಂದ್ರ ಸರ್ಕಾರ ಆಸ್ತಿ ಬಿಟ್ಟು ಮಿಕ್ಕಿದೆಲ್ಲ ಆಸ್ತಿಗಳು ಅದು ರಾಜ್ಯ ಸರ್ಕಾರದ ಕಂಟ್ರೋಲ್ ಇರುವಂಥದ್ದು ಇವರು ಬಂದು ವಕ್ ಆಸ್ತಿಗಳ ಮೇಲೆ ನಾವು ಏನು ತೀರ್ಮಾನ ಮಾಡ್ತೀವಿ ಅಂತ ಹೇಳೋದಕ್ಕೆ ಎಲ್ಲಿ ರೈಟ್ಸ್ ಇದೆ ಇದು ಒಕ್ಕೂಟದ ವ್ಯವಸ್ಥೆಗೆ ಧಕ್ಕೆ ತರುವಂಥ ತೀರ್ಮಾನಗಳು ಒಂದು ಈ ಧರ್ಮ ಏನು ತತ್ತಿ ಸಂಸ್ಥೆಗಳೇನಿದೆ ಧಾರ್ಮಿಕ ಸಂಸ್ಥೆಗಳೇನಿದೆ ಅದು ರಾಜ್ಯ ಸರ್ಕಾರ ಸಬ್ಜೆಕ್ಟ್ ತಮಿಳುನಾಡು ಒಂದು ಕಾನೂನಿದೆ ಇದೆ ಒಂದು ಕಾನೂನಿದೆ ಇದೆ ಕೇರಳದ ಒಂದು ಕಾನೂನಿದೆ ತೆಲಂಗಾಣದ ಬೇರೆ ಕಾನೂನಿದೆ ಇದೆ ಮತ್ತೆ ತಿರುಪತಿ ಟಿ ಟಿ ಬೋರ್ಡ್ ನ ಕೇಂದ್ರ ಸರ್ಕಾರ ವಶ ಪಡಿಸ್ಕೊಂಡ್ಬಿಡ್ಲಿ ಬರೀ ಮಳೆ ಇದನ್ನ ಅವರೇ ಕೇಂದ್ರ ಸರ್ಕಾರನೇ ವಶ ಯಾರು ಬೇಡ ಅಂತ ಹೇಳ್ತಾರೆ ಎಲ್ಲರಿಗೂ ಒಂದೇ ರೂಲ್ ಮಾಡಿ ಮತ್ತೆ ಇದೆಲ್ಲ ಕೇಂದ್ರದ ಆಡಳಿತ ನಾವೇ ತೀರ್ಮಾನ ಮಾಡ್ತೀವಿ ಇದು ಸರಿಯಾಗಿದೆಯಾ ಇಲ್ವಾ ಏನ್ ಮಾಡಬೇಕು ಅಂತ ಸೊ ಈ ಥರದ ಒಂದು ತಪ್ಪು ಒಕ್ಕೂಟದ ಒಂದು ವ್ಯವಸ್ಥೆಯಲ್ಲಿ ಇವರು ಮಾಡ್ತಾ ಇರುವಂತ ಪ್ರತಿಯೊಂದರಲ್ಲೂ ಕೂಡ ಇವತ್ತು ಕೇಂದ್ರ ತನ್ನ ಸರ್ವಾಧಿಕಾರ ಧೋರಣೆ ನಾವು ಯಾರು ಮಾತು ಕೆಳಗೆ ರೆಡಿ ಇಲ್ಲ